ನಮಸ್ಕಾರ ಸ್ನೇಹಿತರೆ, welcome to Vicharavani. ನಾನು ಪ್ರವೀಣ್. ಇಂದು ನಾವು ಎಲ್ಲರಿಗೂ ಕುತೂಹಲ ಹುಟ್ಟಿಸುವ ಒಂದು ವಿಶೇಷ ವಿಷಯದ ಬಗ್ಗೆ ಮಾತನಾಡೋಣ. ಅದು ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವ ಚಂದ್ರಗ್ರಹಣ. ಈ ಗ್ರಹಣ ಯಾವಾಗ, ಯಾವ ದೇಶದಲ್ಲಿ ಕಾಣಿಸುತ್ತದೆ, ಇದರ ವೈಜ್ಞಾನಿಕ ಅರ್ಥ ಏನು ಹಾಗೂ ಜನರು ಯಾವ ಶ್ರದ್ಧೆ ಅಂಧಶ್ರದ್ಧೆಗಳನ್ನು ಇಟ್ಟುಕೊಂಡಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲು ಚಂದ್ರಗ್ರಹಣ ಅಂದರೆ ಏನು ಎಂಬುದನ್ನು ಸಣ್ಣದಾಗಿ ನೋಡೋಣ. ಭೂಮಿ ಸೂರ್ಯ ಮತ್ತು ಚಂದ್ರನ ಮಧ್ಯೆ ಬಂದಾಗ ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದರೆ ಅದನ್ನು ನಾವು ಚಂದ್ರಗ್ರಹಣ ಅಂತ ಕರಿತೀವಿ. ಈ ಸಂದರ್ಭ ಚಂದ್ರನು ಕತ್ತಲಾಗುವಂತೆ ಕಾಣುತ್ತಾನೆ. ಕೆಲವೊಮ್ಮೆ ಕೆಂಪು ಬಣ್ಣ ರೂಪದಲ್ಲೂ ಕಾಣುತ್ತಾನೆ. ಇದನ್ನೇ ಬ್ಲಡ್ ಮೂನ್ ಅಂತ ಕರೀತಾರೆ. ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಚಂದ್ರಗ್ರಹಣ ಸಂಭವಿಸಲಿದೆ. ಇದು ಪೂರ್ಣ ಚಂದ್ರಗ್ರಹಣ ಆಗಿದ್ದು ಭಾರತ ಸಹಿತ ಏಷ್ಯಾ, ಯುರೋಪ್, ಆಫ್ರಿಕಾ, ಆಸ್ಟ್ರೇಲಿಯಾ ಮತ್ತು ದಕ್ಷಿಣ ಅಮೆರಿಕದ ಕೆಲವು ಭಾಗಗಳಲ್ಲಿ ಕಾಣಿಸಲಿದೆ. ಭಾರತದ ಜನರಿಗೆ ಇದು ರಾತ್ರಿ ವೇಳೆ ಸ್ಪಷ್ಟವಾಗಿ ಗೋಚರವಾಗುತ್ತದೆ. ಇನ್ನು ಚಂದ್ರಗ್ರಹಣ ಪ್ರಾರಂಭ ರಾತ್ರಿ ಸುಮಾರು ಆರು ನಲವತ್ತೈದಕ್ಕೆ, ಪೂರ್ಣ ಚಂದ್ರಗ್ರಹಣ ರಾತ್ರಿ ಎಂಟು ಇಪ್ಪತ್ತಕ್ಕೆ, ಗ್ರಹಣ ಅಂತ್ಯವಾಗೋದು ರಾತ್ರಿ ಹತ್ತು ನಲವತ್ತಕ್ಕೆ. ಅಂದರೆ ಮೂರು ಗಂಟೆಗೂ ಹೆಚ್ಚು ಕಾಲ ಈ ಅದ್ಭುತ ನೈಸರ್ಗಿಕ ಘಟನೆ ಕಾಣಿಸಲಿದೆ. ಇನ್ನು ಸೂರ್ಯಗ್ರಹಣ ನೋಡಿದಾಗ ಕಣ್ಣಿಗೆ ಹಾನಿ ಆಗಬಾರದೆಂದು ವಿಶೇಷ ಗ್ಲಾಸ್ ಬೇಕಾಗುತ್ತದೆ. ಆದರೆ ಚಂದ್ರಗ್ರಹಣ ನೋಡಲು ಯಾವುದೇ ತೊಂದರೆ ಇಲ್ಲ. ಕಣ್ಣಿಗೆ ಅಪಾಯವಿಲ್ಲದೆ ಎಲ್ಲರೂ ನೇರವಾಗಿ ನೋಡಬಹುದು. ದೂರದ ಟೆಲಿಸ್ಕೋಪ್ ಬಳಸಿದರೆ ಇನ್ನೂ ಅದ್ಭುತವಾಗಿ ಕಾಣಿಸುತ್ತದೆ. ನಮ್ಮ ಸಂಸ್ಕೃತದಲ್ಲಿ ಚಂದ್ರಗ್ರಹಣಕ್ಕೆ ಹಲವು ನಂಬಿಕೆಗಳಿವೆ. ಗರ್ಭಿಣಿಯರು ಹೊರಗೆ ಹೋಗಬಾರದು, ಆಹಾರ ಸೇವಿಸಬಾರದು, ಗ್ರಹಣ ಮುಗಿದ ನಂತರ ಸ್ನಾನ ಮಾಡಬೇಕು. ಈ ಎಲ್ಲ ವಿಚಾರಗಳನ್ನು ಇಂದಿಗೂ ಹಲವರು ಪಾಲಿಸುತ್ತಾರೆ. ಆದರೆ ವಿಜ್ಞಾನಿಗಳು ಹೇಳುವಂತೆ ಇವು ಕೇವಲ ಸಂಪ್ರದಾಯ ಮಾತ್ರ, ಆರೋಗ್ಯಕ್ಕೆ ನೇರ ಸಂಬಂಧ ಇಲ್ಲ. ಸೆಪ್ಟೆಂಬರ್ ಚಂದ್ರಗ್ರಹಣವನ್ನು ವಿಶ್ವದಾದ್ಯಂತ ಖಗೋಳ ವಿಜ್ಞಾನಿಗಳು ವಿಶೇಷವಾಗಿ ಗಮನಿಸುತ್ತಾರೆ. ಏಕೆಂದರೆ ಈ ವರ್ಷದಲ್ಲಿ ಬರುವ ಎರಡನೇ ದೊಡ್ಡ ಪೂರ್ಣ ಚಂದ್ರಗ್ರಹಣ ಇದೆ. ಹಲವಾರು ದೇಶಗಳಲ್ಲಿ ಜನರು ಖಗೋಳ ವೀಕ್ಷಣಾ ಶಿಬಿರಗಳನ್ನು ಆಯೋಜಿಸಿದ್ದಾರೆ. ಸ್ನೇಹಿತರೆ, ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವ ಈ ಪೂರ್ಣ ಚಂದ್ರಗ್ರಹಣವನ್ನು ತಪ್ಪದೆ ಕಣ್ತುಂಬ ನೋಡಿ. ಇದು ಪ್ರಕೃತಿಯ ಅದ್ಭುತವಾದ ದರ್ಶನ. ಇಂತಹ ಉಪಯುಕ್ತ ಮಾಹಿತಿಗಾಗಿ ನಿಮ್ಮದೇ ಆದ channel Vicharavani YouTube channel subscribe ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೆ ನಾವು ಹಾಕೋ ಪ್ರತಿ ವಿಡಿಯೋ ನಿಮಗೆ ಸಿಗಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.